ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ, ಅರ್ಧ ಕೆಜಿದು. ನೋಡಿ, ಸ್ವಲ್ಪ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೋಡಿ ಇಷ್ಟಪ್ಪ ಹಾಕ್ತಾಯಿದ್ದೀನಿ. ಕಬಾಬ್ ಪುಡಿ, ಒಂದು ಮೊಟ್ಟೆ, ಕಲರ್ ಬರಲ್ವಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಇದು ಅರ್ಧ ಗಂಟೆ ಕಲಸಿಡಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ. ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಹಾಕೋದು ಬಾಣಲಿಗೆ ಕಲಸಿ ಕಲಸಿ. ಅರ್ಧ ಗಂಟೆ ಆಗೈತೆ ನೋಡಿ, ಕಬಾಬ್ ನೆಂದೈತೆ. ಹಾಕ್ತಾಯಿದ್ದೀನಿ ಇವಾಗ. ಅದು ಹಾಕಿದ್ದೀನಿ ನೋಡಿ, ಬೇಯಲಿ ನೋಡಿ. ಒಂದು 10 ನಿಮಿಷ ಬಿಟ್ಬಿಟ್ಟು ತಿರುಗಿಸಿ, ಎರಡು ಕಡೆ ಬೇಯಬೇಕಲ್ಲ ಅದು. ಇವಾಗೆಲ್ಲ ಕಲರ್ ಬರಲ್ಲ ಅಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಪುಡಿ ಮನೇಲೇ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನೇ ಹಾಕೋದು. ನೋಡಿ, ಈ ಥರ ಆಗಿದೆ. ಇನ್ನು 2 ನಿಮಿಷ ಬೇಯಬೇಕಷ್ಟೆ, ಬೆಂದಿದೆ ನೋಡಿ. ಕಬಾಬ್ ರೆಡಿಯಾಗಿದೆ, ಎತ್ತಾಕ್ತಾಯಿದ್ದೀನಿ ನೋಡಿ. ಕಬಾಬ್ ಬೆಂದಿದೆ, ಚೆನ್ನಾಗಿದೆ ನೋಡಿ, ಕ್ರಿಸ್ಪಿ.